ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. kathegudu YouTube ಚಾನಲ್ಗೆ ಎಲ್ಲರಿಗೂ ಆತ್ಮೀಯವಾದಂಥ ಸ್ವಾಗತ. ಯಾರೆಲ್ಲ ಇನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ಹಾಗೇ ನೋಡ್ತಾ ಇದ್ದೀರಿ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅರುಣಾನುರಾಗ ಕತೆ ನಿಮಗೆಲ್ರಿಗೂ ಇಷ್ಟ ಆಗ್ತಿದೆ ಅಂತ ಹೇಳಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಅರುಣಾನುರಾಗದ ನಲವತ್ತೇಳನೇ ಸಂಚಿಕೆಯನ್ನು ನೀವೀಗಾಗಲೇ ನೋಡಿ ಖುಷಿಪಟ್ಟಿದ್ದೀರಾ ಅಂತ ಭಾವಿಸ್ತೇನೆ. ನಲವತ್ತೆಂಟನೇ ಸಂಚಿಕೆಯನ್ನು ಶುರು ಮಾಡೋಣ. ಅವನ ಅಂಗೈ ಮೇಲೆ ತನ್ನ ಕೈಯಿಟ್ಟು ಭುಜಕ್ಕೆ ಒರಗಿ ಕಣ್ಮುಚ್ಚಿದಳು ಅರುಣ. ಒಲವ ಆಸರೆಯ ಮಡಿಲ ಮಗುವಾಗಿ ಮಲಗಿದಳು. ಇದ್ದು ಬಿಡು ಹೀಗೆ ಬಿರುಬಿಸಿಲ ಹಾದಿಯಲ್ಲಿ ಸಿಕ್ಕ ಅರವಟ್ಟಿಗೆಯಂತೆ, ನೋವ ತುಂಬಿದ ಬದುಕಿನ ದುಬಾರಿ ಸಂತೆಯಲ್ಲಿ ಪುಕ್ಕಟೆಯಾಗಿ ನಗುವ ಹಂಚುವ ದಾನಿಯಂತೆ, ಇದ್ದು ಬಿಡು ಹೀಗೆ ಭರವಸೆಯ ಬೆಳಕಂತೆ, ನಂಬಿಕೆಯ ಬುನಾದಿಯಂತೆ, ಪದವಿಯಿಲ್ಲದ ಮನೋವೈದ್ಯನಂತೆ, ಮುಖದ ಏರಿಳಿತಗಳಲ್ಲಿ ಉಸಿರಿನ ಧರತಿಯಲ್ಲೇ ವಾಸ್ತವವ ಓದುವವನಾಗಿ, ಮನದಾಳವ ಅರಿಯುವವನಾಗಿ, ಇದ್ದು ಬಿಡು ಹೀಗೆ ಆಸರೆ ಅಪ್ಪುಗಳಿಗೆ ನೂತನ ಪರಿಕಲ್ಪನೆ ಕೊಡುತ್ತಾ ಸೋತ ನಿತ್ರಾಣ ಕೃಶ ಹೃದಯವೊಂದಕ್ಕೆ ನಿನ್ನೆದೆಯ ದವಾಖಾನೆಯಲ್ಲಿ ಪ್ರತಿದಿನ ಪ್ರೀತಿಯ ಗುಳಿಗೆ ನೀಡಿ ಸಲಹುತ್ತಾ, ಇದ್ದು ಬಿಡು ಹೀಗೆ ರಂಗೇರುವ ಇಡೀ ಸಂಜೆಗಳಲ್ಲಿ ಸನಿಹಕ್ಕೊಂದು ಅರ್ಥಪೂರ್ಣ ಸಾಂಗತ್ಯ ನೀಡುತ್ತಾ, ಇದ್ದು ಬಿಡು ಹೀಗೆ ಪ್ರೀತಿಯೂರ ಜಾತ್ರೆಯಲ್ಲಿ ಸಿಂಗಾರಗೊಂಡ ರಥಬೀದಿಯಲ್ಲಿ ಹೆಜ್ಜೆಯಾಕುತ್ತಾ, ಇದ್ದು ಬಿಡು ಹೀಗೆ ಅಪ್ಪಣೆ ಕೇಳದೆ ಹೃದಯಧೂರಿಗೆ ಲಗ್ಗೆ ಇಟ್ಟು ಪರವಾನಿಗೆ ಇಲ್ಲದೆ ಬಿಟ್ಟು ಬಿಡದೆ ಒಲವ ಮಳೆ ಸುರಿಸುತ್ತಾ. ಲಯಬದ್ಧವಾಗಿ ನಿಧಾನವಾಗಿ ಕಾರು ದೇವಸ್ಥಾನ ತಲುಪಿತ್ತು. ಅವಳನ್ನ ಎಬ್ಬಿಸಲು ಮುಖ ನೋಡ್ದ ಸೂರ್ಯ. ಮಗುವಿನಂತೆ ಮಲಗಿರುವ ಅರುಣಾಳ ಮುಖ ನೋಡುತ್ತಾ, ನಮ್ಮೋರು ಯಾವಾಗಲೂ ಹೀಗೆ ನಿಶ್ಚಿಂತೆಯಾಗಿ ಇರೋ ಹಾಗೆ ನಾನು ಯಾವಾಗಲೂ ಇವ್ರ ಜೊತೆ ಇರಬೇಕು ಎಂದುಕೊಳ್ಳುತ್ತಾ ದೃಷ್ಟಿ ತೆಗೆದನು. ಕೈ ಸ್ವಲ್ಪ ಮಿಸ್ಕಾಡಿದ್ದರಿಂದ ಎದ್ದ ಅರುಣ, ರೀ ದೇವಸ್ಥಾನ ಬಂತಾ ಎಂದಳು. ಹೌದು ನಮ್ಮೋರೆ ಬಂತು, ನಿಧಾನವಾಗಿ ಇಳಿರಿ, ನಾನು ಆ ಕಡೆಯಿಂದ ಬಂದು ಇಳಿಸ್ತೀನಿ ಎಂದು ಅವಳ ಬೆನ್ನಿಗೆ ಕೊಟ್ಟಿದ್ದ ಕೈ ನಿಧಾನವಾಗಿ ತೆಗೆದುಕೊಂಡು ಕೆಳಗೆ ಇಳಿದನು. ಡ್ರೈವರ್ಗೆ ಬರ್ತೀವಿ, ಒಂದು ಹದಿನೈದು ನಿಮಿಷ ವೇಟ್ ಮಾಡಿ ಎಂದು ಹೇಳಿ ಅರುಣಾಳನ್ನ ಹೂವಿನಂತೆ ಸೂಕ್ಷ್ಮವಾಗಿ ಸ್ವಲ್ಪವೂ ನೋವಾಗದಂತೆ ಇಳಿಸಿ ಕೈ ಹಿಡಿದು ದೇವಸ್ಥಾನದ ಮುಂಭಾಗಕ್ಕೆ ಕರೆದು ತಂದನು. ಯಾವತ್ತೂ ದೇವಸ್ಥಾನದ ಬಾಗಿಲಿಗೆ ಹೋಗದ ಸೂರ್ಯ ಅರುಣಾಳ ಆಸೆಗಾಗಿ ಈ ದಿನ ದೇವರ ಬಾಗಿಲ ಬಳಿ ಬಂದು ನಿಂತಿದ್ದನು. ನಗುತ್ತಾ ಮನಸ್ಸಿನಲ್ಲಿ ದೇವರಲ್ಲಿ ಯಾವತ್ತೂ ನಿನ್ನ ಹತ್ರ ಬರೋಲ್ಲ, ನೀನು ನಂಗೆ ಏನೂ ಕೊಟ್ಟಿಲ್ಲ ಅಂತ ಬೈಕೊಂಡು ತಿರ್ಗಾಡ್ತಾ ಇದ್ದೆ. ಇವತ್ತು ನಿನ್ನ ಪಾದದ ಬಳಿ ಬಂದಿದ್ದೀನಿ, ಯಾಕೆ ಅನ್ನೋದು ನಿಂಗೂ ಗೊತ್ತು. ದೇವರನ್ನ ನಂಬದ ನಾನು ನಿನ್ನನ್ನೇ ಸರ್ವಸ ಸರ್ವಸ್ವ ಅಂದ್ಕೊಂಡಿರೋರನ್ನ ಗಂಟಾಕಿದ್ಯಾ ನೀನು, ಬುದ್ಧಿವಂತನೇ ಬಿಡು.
ನನ್ನ ನಿನ್ನತ್ರ ಕರೆಸ್ಕೊಳ್ಳೋಕೆ ಒಳ್ಳೆ ಪ್ಲ್ಯಾನ್ ಮಾಡಿದ್ಯಾ ಬಿಡು. ಇಂಥ ಶುದ್ಧ ಹೊರಟನ್ನು ಕರಗಿಸೋಕೆ ಆ ನಕ್ಷತ್ರದ ತುಣುಕನ್ನೇ ಭೂಮಿಗೆ ಕಳಿಸಿದ್ಯಾ. ತುಂಬ thanks ನಿಂಗೆ. ನಮ್ಮೋರ ಕಣ್ಣಲ್ಲಿ ಒಂದು ಹನಿ ನೀರು ಬರ್ಸಿದ್ರೂ ನಿನ್ನ ಸುಮ್ಮನೆ ಬಿಡಲ್ಲ ನೋಡ್ಕೊ ಎಂದು ಮನಸ್ಸಲ್ಲೇ ಮಾತಾಡ್ಕೊಳ್ತಾ ನಿಂತಿದ್ದ ಸೂರ್ಯನ್ನ, ಏನು ಸಾಹುಕಾರರು ತುಂಬ ಬೇಡ್ಕೋತಾ ಇದ್ದೀರಾ, ಒಳಗೆ ಬರ್ತೀರೋ ಇಲ್ಲ ಎಲ್ಲ ಇಲ್ಲೇ ಮಾತಾಡ್ಕೊಂಡು ಹೋಗ್ತೀರೋ ಎಂದಳು ನಗುತ್ತಾ ಅರುಣ. ಅಯ್ಯೋ, ಇಲ್ಲಿವರೆಗೂ ಬಂದು ಒಳಗೆ ಬರಲಿಲ್ಲ ಅಂದರೆ ಒಳಗಿರೋ ಬಾಸ್ ಸುಮ್ಮನೆ ಆದರೂ ಆಗ್ತಾರೆ, ಇವಂದು ಮಾಮೂಲಿ ಅಂತ. ಆದರೆ ನೀವು ಭದ್ರಕಾಳಿ ಅವತಾರ ತಗೋತೀರ, ನಡೀರಿ. ಮೊದಲ ಸರಿ ದೇವಸ್ಥಾನದ ಒಳಗೆ ಬರ್ತಿದ್ದೀನಿ, ನಂಗೇನಾದರೂ ಆದರೆ ನೀವೇ ಜವಾಬ್ದಾರಿ ಮತ್ತೆ, ನಡೀರಿ ಎಂದನು ನಗುತ್ತಾ ಸೂರ್ಯ. ಇಬ್ಬರೂ ನಗುತ್ತಾ ಒಳಗೆ ಹೋಗಲು ಜೊತೆಯಾಗಿ ಹೆಜ್ಜೆ ಇಟ್ಟರು. ಮೆಟ್ಟಿಲು ಹತ್ತಲು ಹೋದ ಅರುಣಾಳನ್ನ, ರೀ ರೀ ನಮ್ಮೋರೆ ತಡೀರಿ, ಪಿ ಟಿ ಉಷಾ ಲೆವೆಲ್ಗೆ ಓಡಿ ಹೋಗ್ತಾ ಇದ್ದೀರಲ್ಲ, ನೀವಿನ್ನೂ ಇವತ್ತು ಡಿಸ್ಚಾರ್ಜ್ ಆಗಿರೋದು ಮರ್ತೋದ್ರಾ? ಮೆಟ್ಟಿಲು ಹತ್ತೋ ಸಾಹಸ ಯಾಕೆ ಮಾಡ್ತೀರಾ? ನಾವಿಲ್ವಾ ನಿಮ್ಮ ಸೇವಕ? ರಾಣಿ ಅಪ್ಪಣೆ ಕೊಟ್ಟರೆ ಮೆಟ್ಲು ಹತ್ತೋವರೆಗೂ ತಮ್ಮನ್ನು ನಾವು ಎತ್ಕೊಳ್ಬಹುದೇ ಎಂದ ಸೂರ್ಯ. ಹಾಗೆಯೇ ಆಗಲಿ ಎಂದಳು ನಗುತ್ತಾ. ಸೂರ್ಯ ತನ್ನ ತೋಳ ಆಸರೆಯಲ್ಲಿ ಅರುಣಾಳನ್ನ ಎರಡೂ ಕೈಗಳಿಂದ ಎತ್ತಿಕೊಂಡು ಒಂದೊಂದೇ ಮೆಟ್ಟಿಲು ಹತ್ತುತ್ತಿದ್ದ. ಇಬ್ಬರ ಕಣ್ಣುಗಳು ಅರೆಕ್ಷಣ ಒಂದಾದವು. ಕಣ್ಣಲ್ಲೇ ಸಾವಿರ ಮಾತಿಗೆ ಧನಿಯಾದರು ಇಬ್ಬರು. ಏಳು ಜನ್ಮದ ಬಂಧವೇ ಸರಿ ಎಂಬಂತೆ ಒಬ್ಬರಿಗೊಬ್ಬರು ಬೆರೆತು ಹೋಗಿದ್ದರು. ಪದ್ಮಾವತಿ ಸಮೇತ ಲಕ್ಷ್ಮೀ ಸಮೇತ ವಿಜ ವಿರಾಜಮಾನನಾಗಿದ್ದ ವೆಂಕಟೇಶ್ವರ ಕಣ್ಣು ಕೋರೈಸುವ ಹೂವು ದೀಪದ ಅಲಂಕಾರ ನೋಡಲೆರಳು ಕಣ್ಣು ಸಾಲದೆಂಬಂತೆ ಧರ್ಮಪತ್ನಿಯರ ಸಮೇತ ಪೂಜೆಗೆ ಅಣಿಗೊಂಡು ಮಹಾಮಂಗಳಾರತಿಗೆ ಸಿದ್ಧವಾಗಿದ್ದ ಶ್ರೀ ಲಕ್ಷ್ಮೀ ವೆಂಕಟೇಶ್ವರ. ಗರ್ಭಗುಡಿ ಎದುರಿಗೆ ಬಂದು ನಿಂತ ಸೂರ್ಯಾರುಣರು ಒಳಗೆ ಬರುವುದಕ್ಕೂ ಮಹಾಮಂಗಳಾರತಿ ಆಗುವುದಕ್ಕೂ ಸಮಯ ಸರಿಯಾಗಿ ಕೂಡಿತ್ತು. ಪೂಜೆ ಮುಗಿಸಿ ಅರ್ಚಕರು ಬಂದು ಮಂಗಳಾರತಿ ಕೊಟ್ಟರು. ಅರುಣ ಭಕ್ತಿಯಿಂದ ಸ್ವೀಕರಿಸಿದಳು. ಸೂರ್ಯ ನಮ್ಮೋರು ತಗೊಂಡ್ರಲ್ಲ ಸಾಕು ಎನ್ನುವಂತೆ ಸನ್ನೆ ಮಾಡಿದ. ಅರ್ಚಕರು ಕೊಟ್ಟ ಕುಂಕುಮ ಹೂ ತೆಗೆದುಕೊಂಡು ಹೊರಗೆ ಬಂದು ಪ್ರಸಾದ ತೆಗೆದುಕೊಂಡು ಒಂದು ಕಲ್ಲಿನ ಮೇಲೆ ಇಬ್ಬರು ಕೂತರು. ಅರುಣ ಕೈಯಲ್ಲಿನ ಕುಂಕುಮ ಸೂರ್ಯನ ಹಣೆಗೆ ಹಚ್ಚಿ ತನ್ನ ಹಣೆಗೂ ಹಚ್ಚುವಂತೆ ಸನ್ನೆ ಮಾಡಿದ್ಲು. ತನ್ನ ಪೆಕ್ರುತನಕ್ಕೆ ತಲೆಗೆ ಬಡಿದುಕೊಳ್ಳುತ್ತಾ, ನೋಡಿ ನೀವು ಹೇಳೋವರೆಗೂ ಈ ದಡ್ಡನ್ ತಲೆಗೆ ಗೊತ್ತೇ ಆಗಲಿಲ್ಲ ಎನ್ನುತ್ತಾ ಅವಳ ಕೈನಿಂದ ಕುಂಕುಮ ತೆಗೆದುಕೊಂಡು ಅವಳ ಹಣೆಗೆ ಇಡುತ್ತಾ, ಈ ದೇವಸ್ಥಾನದಲ್ಲಿ ಕೂತು ನಿಮ್ಮ ನೆಚ್ಚಿನ ದೇವರ ಸಾಕ್ಷಿಯಾಗಿ ಹೇಳ್ತಾ ಇದ್ದೀನಿ, ಇನ್ಮುಂದೆ ಈ ಸೂರ್ಯ ಎಲ್ರಿಗೂ ಒಳ್ಳೇದು ಮಾಡ್ತಾ ನಿಮ್ಮ ಖುಷಿ ದುಃಖ ಎರಡರಲ್ಲೂ ನಿಮ್ಮ ಜೊತೆ ಸದಾ ಇರ್ತಾ ನಿಮ್ಮನ್ನು ಪ್ರತಿ ಕ್ಷಣ ಯಾವ ನೋವು ಬರದೇ ಇರೋ ಹಾಗೆ ನಿಮ್ಮೆಲ್ಲ ಜವಾಬ್ದಾರಿಗಳನ್ನು ನನ್ನ ಜವಾಬ್ದಾರಿಗಳಾಗಿ ನಿಮ್ಮ ಜೊತೆ ಯಾವಾಗಲೂ ನಾನಿರ್ತೀನಿ ನಮ್ಮೋರೆ ಎಂದು ಹಣೆಗೆ ಹೂ ಮುತ್ತನಿಟ್ಟನು. ಅಲ್ಲಿ ಇವನ ಮಾತಿಗೆ ಅಸ್ತು ಎಂಬಂತೆ ದೇವಸ್ಥಾನದ ಘಂಟೆ ಬಾರಿಸಿ ಶುಭ ಸೂಚನೆ ಕೊಟ್ಟಿತ್ತು. ಅರುಣ ಮಾತಿಲ್ಲದೆ ದೇವಸ್ಥಾನ ಎಂಬುದನ್ನು ಮರೆತು ಸೂರ್ಯನನ್ನ ಬಿಗಿಯಾಗಿ ತಬ್ಬಿದಳು.
ರಮಣ ಬುಸುಗುಡುತ್ತಾ ಅತ್ತಿಂದಿತ್ತ ಬೆನ್ನಿಗೆ ಕೈಕಟ್ಟಿ ಕೋಪದಲ್ಲಿ ಖುದ್ದು ಬಿರುಸಾಗಿ ಹೆಜ್ಜೆ ಹಾಕುತ್ತಾ ಓಡಾಡುತ್ತಿದ್ದ. ಮಹಡಿ ಮೇಲಿಂದ ನೋಡಿದ ರಮಣನ ಹೆಂಡತಿ ಸುಧಾಮಣಿ, ಇವತ್ತು ಯಾರಿಗೋ ಏನೋ ಗ್ರಾಚಾರ ಅಂಟಿದೆ, ಇವ್ರ ಮುಖದಲ್ಲಿ ಕೆಂಡ ಕಾರೋ ಕೋಪ ನೋಡ್ತಾ ಇದ್ರೆ ಭಯ ಆಗ್ತಿದೆ ಎನ್ನುತ್ತಾ ಮಗುವನ್ನ ಒಳಗೆ ಎತ್ತಿಕೊಂಡು ಹೋಗಿ ರೂಮಿನ ಬಾಗಿಲು ಹಾಕಿಕೊಳ್ಳುತ್ತಾಳೆ. ಅಷ್ಟರಲ್ಲಿ ರಮಣನ ಡೀಲ್ ಒಪ್ಪಿಸಿದ್ದ ಹುಡುಗರು ಸಪ್ಪೆ ಮೋರೆ ಹಾಕ್ಕೊಂಡು ತಲೆ ತಗ್ಗಿಸಿ ರಮಣನ ಮುಂದೆ ಬಂದು ನಿಂತರು. ಒಬ್ಬೊಬ್ಬರನ್ನು ತಿನ್ನುವ ಹಾಗೆ ನೋಡಿದ ರಮಣ ಕುಳ್ಳನನ್ನು ಕರೆದು ಚಾವಟಿ ತರಿಸಿ ಎಲ್ಲರಿಗೂ ಸರಿಯಾಗಿ ಬಿಗಿಯುತ್ತಾ, ಮಕ್ಕಳ, ಇವತ್ತು ನಿಮ್ಮಿಂದ ನನ್ನ ಘನತೆ, ರಮಣ ಅನ್ನೋ ಹೆಸರಿಗೆ ಇದ್ದಂಥ ಭಯ ಎಲ್ಲ ಮಣ್ಣು ಪಾಲಾಯ್ತು. ದನಗಳ ಥರ ತಿಂದ್ಕೊಂಡು ಬಿದ್ದಿದ್ದೀರ, ಹೇಳಿದ್ದ ಒಂದು ಕೆಲಸ ನೆಟ್ಟಾಗಿ ಮಾಡೋಕ್ಕಾಗಿಲ್ಲ ಅಂದಮೇಲೆ ನೀವೆಲ್ಲ ಜೀವಂತ ಇದ್ದು ಪ್ರಯೋಜನ ಇಲ್ಲ. ನಿಮ್ಮನ್ನ ಹೀಗೆ ಬಿಟ್ಟರೆ ರಮಣನಿಗೆ ಇನ್ಮುಂದೆ ಯಾರೂ ಹೆದರೋಲ್ಲ. ನಿಮ್ಮನ್ನ ಸಾಯಿಸಿ ಆದರೂ ರಮಣ ಒಪ್ಪಿಸಿದ ಕೆಲಸ ಮಾಡಲಿಲ್ಲ ಅಂದರೆ ಅವ್ರಿಗೆ ಉಳಿಗಾಲ ಇಲ್ಲ ಅನ್ನೋ ಭಯ ಬೇರೆಯವರಿಗೆ ಇರುತ್ತೆ. ಕುಳ್ಳ, ಬಾರೋ ಇಲ್ಲಿ. ರಮಣನ ಧನಿಗೆ ತಡಬಡಾಯಿಸಿ ಓಡಿ ಬಂದು ಕೈಕಟ್ಟಿ ದಣಿ ಅಂದ. ಮೇಲೆ ಇಟ್ಟಿರೋ ನನ್ನ ಬಂದೂಕು ತಗೊಂಡ್ಬಾ, ಈ ನನ್ನ ಮಕ್ಕಳನ್ನ ಸುಟ್ಟು ನನ್ನ ಕೋಪ ಕಡಿಮೆ ಮಾಡ್ಕೊಳ್ಬೇಕು ಎಂದು ಮೀಸೆ ತಿರುವುತ್ತಾ ತಾಕೀತು ಮಾಡಿದ ರಮಣ. ಹಾ ಹಾ ತಂದೆ ದಣಿ ಎನ್ನುತ್ತಾ ರಮಣನ ಅವತಾರಕ್ಕೆ ನಡುಗಿದ್ದ ಕುಳ್ಳ. ಹುಡುಗರು ರಮಣ ಇರೋ ಕೋಪಕ್ಕೆ ಹೇಳಿದ್ದನ್ನ ಮಾಡಿಯೇ ತೀರುತ್ತಾನೆ ಎಂದು ಚಾವಟಿ ಏಟು ತಿಂದ ನೋವಿನಿಂದ ಅಳುತ್ತಾ ಎಲ್ಲರೂ ರಮಣನ ಕಾಲಿಗೆ ಎರಗಿ, ನಮ್ಮನ್ನ ಕ್ಷಮಿಸ್ಬಿಡಿ ದಣಿ, ನಮ್ಮಿಂದ ತಪ್ಪಾಗಿದೆ, ಆದರೆ ನಾವು ನೀವು ಹೇಳಿದ ಹಾಗೇನೆ ಮಾಡಿದ್ವಿ, ಇದರಲ್ಲಿ ನಾವು ಎಳ್ಳಷ್ಟು ತಪ್ಪು ಮಾಡಿಲ್ಲ. ಆದರೆ ಆ ಸೂರ್ಯ ಮಧ್ಯ ಬಂದು ನಮ್ಮ ಪ್ಲ್ಯಾನ್ ಎಲ್ಲ ಹಾಳು ಮಾಡ್ದ, ಇದರಲ್ಲಿ ನಮ್ಮದೇನೂ ತಪ್ಪಿಲ್ಲ. ನಾವು ಮಾಡಿದ ಪ್ಲ್ಯಾನಿಗೆ ಇವತ್ತು ಆ ಹುಡುಗಿ ತಿಥಿ ಕಾರ್ಯ ಮುಗೀತಿತ್ತು. ನಮಗೂ ಹೆಂಡತಿ ಮಕ್ಕಳಿದ್ದಾರೆ, ನಮ್ಮನ್ನು ಬಿಟ್ಬಿಡಿ ದಣಿ, ನಿಮ್ಮ ದಮ್ಮಯ್ಯ ಅಂತೀವಿ ಎನ್ನುತ್ತಾ ಕಾಲಿನ ಕೆಳಗೆ ಗೋಗರೆಯಲು ಶುರು ಮಾಡಿದರು. ಆಹಾ ಸೂರ್ಯ ಸೂರ್ಯ, ಮೊದಲು ನನ್ನೆಲ್ಲ ಕೆಲಸಗಳನ್ನು ನಾನು ಹೇಳದೇ ಇದ್ದರೂ ಕಣ್ಣಲ್ಲೇ ಅರ್ಥ ಮಾಡಿಕೊಂಡು ಮುಗಿಸ್ತಿದ್ದ ನೀನು ಇವತ್ತು ನನ್ನೆಲ್ಲ ಕೆಲಸಗಳಿಗೆ ನೀನೇ ತಡೆ ಆಗ್ತಾ ಇದೆಯಾ ಎಂದು ಹಲ್ಲು ಕಡಿಯುತ್ತಾ, ಸೂರ್ಯ ಸಿಕ್ಕಿದ್ರೆ ಸಿಗಿದು ಹಾಕಿಬಿಡೋ ಅಷ್ಟು ಕೋಪ ಬರ್ತಿದೆ. ಒಂದು ವಾರ ಆಯಿತು, ಆ ದಿನ ಮುಖಕ್ಕೆ ಹೊಡೆದ ಹಾಗೆ ಮಾತಾಡಿ ಹೋದವನು ಇಷ್ಟು ದಿನ ಆದರೂ ಪತ್ತೆ ಇಲ್ಲ ಎಂದು ಹಲ್ಲು ಕಡಿಯುತ್ತಾ ಸೂರ್ಯನನ್ನ ದಾರಿಯಿಂದ ಕಳಚಿ ಹೋದನೋ ಹೇಗೆ ಎಂದು ಚಿಂತಿಸುತ್ತಾ ಕಾಲಿಗೆ ಬಿದ್ದ ಹುಡುಗರಿಗೆ ಕಣ್ಸನ್ನೆಯಲ್ಲಿ ಹೋಗಲು ಹೇಳಿದ. ಹುಡುಗರೆಲ್ಲ ಎದ್ದು ಕುಂಟುತ್ತಾ ಹೋಗುವಾಗ ತಡೆದು, ಇನ್ಮುಂದೆ ನಿಮ್ಮ ಮಖ ನಂಗೆ ಕಾಣಿಸ್ಬಾರ್ದು, ಅಲ್ಲಿಯಾದರೂ ಸರಿಯಾಗಿ ಕೆಲಸ ಮಾಡಿ, ಇಲ್ಲಿ ಕ್ಷಮೆ ಸಿಕ್ಕಿದಷ್ಟು ಸುಲಭವಾಗಿ ಅಲ್ಲಿ ತಪ್ಪಾದರೆ ಸಿಗೋಲ್ಲ, ಅಲ್ಲಿ ಒಂಚೂರು ತಪ್ಪಾದರೂ ನರಕ ದರ್ಶನ ಮಾಡಿಸ್ಬಿಡ್ತೀನಿ ಎಂದು ಕೈಯಲ್ಲಿ ಹೋಗಲು ಸನ್ನೆ ಮಾಡಿದ ರಮಣ. ಬದುಕಿದೆವು ಬಡ ಜೀವ ಎನ್ನುತ್ತಾ ರಮಣನ ದೃಷ್ಟಿಯಿಂದ ಆಚೆ ಬಿದ್ದರು ಹುಡುಗರು. ರಮಣ ಮತ್ತದೇ ಸೂರ್ಯನ ಮೇಲಿನ ಕೋಪದಿಂದ ಸೂರ್ಯ ಎಂದು ಹಿಡಿದಿದ್ದ ಚಾವಟಿ ಕೈನಿಂದ ಹಿಸುಕುತ್ತಾ ಹಲ್ಲು ಕಡಿಯುತ್ತಾ ಕಣ್ಣು ಕೆಂಪಾಗಿಸಿ ನಿಂತನು. ಕತೆ ಮುಂದಿನ ಭಾಗದಲ್ಲಿ ಮುಂದುವರಿಯುವುದು. ಧನ್ಯವಾದಗಳು.